ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯ ಕಾಂಗ್ರೆಸ್ ಕಚೇರಿಗೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಭೇಟಿ. ಎಸ್ಪಿ ಕಚೇರಿಯಲ್ಲಿ ಪೊಲೀಸರೊಂದಿಗೆ ಮಹತ್ವದ ಸಭೆ. ವಿಪಕ್ಷಗಳ ಆರೋಪಕ್ಕೆ ಗೃಹ ಮಂತ್ರಿ ಅಸಮಾಧಾನ. ಪಿಯುಸಿ ಫಲಿತಾಂಶದಲ್ಲಿ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನ ಸಾಧನೆ. ಸಂತೋಷ್ ಪದವಿ ಪೂರ್ವ ಕಾಲೇಜಿಗೆ ವಿಜ್ಞಾನ ವಿಭಾಗದಲ್ಲಿ ನೂರಕ್ಕೆ ನೂರು ಅಂಕ. ಅಂಕವೀರರಿಗೆ ಸನ್ಮಾನಿಸಿ ಶುಭ ಹಾರೈಕೆ. ಐದನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆ ಮಮತೆಯ ಮಡಿಲು ನೇತೃತ್ವದಲ್ಲಿ ದಾಸೋಹ. ಹಿರಿಯರ ಸ್ಮರಣೆ ಮರೆಯದಿರಲು ಶಾಸಕ ರವಿಕುಮಾರ್ ಕಳಕಳಿ. ಮದ್ದೂರು ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿಗಳ ದಿಢೀರ್ ಭೇಟಿ. ಕಚೇರಿಯಲ್ಲಿ ವಿವಿಧ ಶಾಖೆಗಳ ಅಧಿಕಾರಿಗಳೊಂದಿಗೆ ಸಭೆ. ನಾಗರಿಕರ ಜೊತೆ ಸೌಹಾರ್ದತೆಯಿಂದ ವರ್ತಿಸಲು ಡಾಕ್ಟರ್ ಕುಮಾರ ಸಲಹೆ. ಗೃಹ ಸಚಿವರಾದ ಡಾಕ್ಟರ್ ಪರಮೇಶ್ವರ್ ಅವರು ಮಂಡ್ಯದ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿ ಕಾರ್ಯಕರ್ತರೊಂದಿಗೆ ಸಭೆ ನಡೆಸಿದರು. ತರುವಾಯ ಎಸ್ಪಿ ಕಚೇರಿಯಲ್ಲಿ ಪೊಲೀಸರ ಜೊತೆ ಸಹ ಅವರು ಸಭೆಯನ್ನ ನಡೆಸಿದರು.
ಮಂಡ್ಯದ ಕಾಂಗ್ರೆಸ್ ಕಚೇರಿಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಮಂಡ್ಯ ಕ್ಷೇತ್ರದ ಶಾಸಕರಾದ ಗಣಿಗ ರವಿಕುಮಾರ್ ಅವರು ಪರಮೇಶ್ವರ್ ಅವರನ್ನು ಆತ್ಮೀಯವಾಗಿ ಗೌರವಿಸಿದರು. ಬಳಿಕ ಪರಮೇಶ್ವರ್ ಅವರು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರೊಂದಿಗೆ ಮಹತ್ವದ ಸಭೆ ನಡೆಸಿದರು. ಸಭೆಯ ಬಳಿಕ ಮಂಡ್ಯ ಎಸ್ಪಿ ಕಚೇರಿಯಲ್ಲಿ ಪರಮೇಶ್ವರ್ ಪೊಲೀಸರೊಂದಿಗೆ ಸಭೆ ಕೂಡ ನಡೆಸಿದರು. ತರುವಾಯ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಪೊಲೀಸ್ ಇಲಾಖೆಯನ್ನು ಪರಿಶೀಲನೆ ಮಾಡಲು ಬಂದಿದ್ದೇನೆ. ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು. ಅದಕ್ಕಾಗಿ ನಾನು ಎಲ್ಲ ಜಿಲ್ಲೆಗೂ ಭೇಟಿ ನೀಡ್ತಾ ಇದ್ದೇನೆ. ಆಯಾ ಜಿಲ್ಲೆಯ ಪೊಲೀಸರಿಗೆ ಸೂಕ್ತ ಸಲಹೆ ನೀಡ್ತಿದ್ದೇನೆ ಅಂತ ಹೇಳಿದರು. ಜನರು ರಾಜ್ಯದಲ್ಲಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ನಾವು ಚುನಾವಣೆಗೂ ಮುನ್ನ ಜನರಿಗೆ ಪ್ರಣಾಳಿಕೆ ನೀಡಿದ್ದೆವು. ಪ್ರಣಾಳಿಕೆ ಬರೆಯುವ ಜವಾಬ್ದಾರಿಯನ್ನು ನೀಡಿದರು. ಬಡತನ ನಿರ್ಮೂಲನೆಗೆ ಐದು ಗ್ಯಾರಂಟಿ ನೀಡಿದ್ದೆವು. ನಮ್ಮ ಗ್ಯಾರಂಟಿಯನ್ನು ಅನುಷ್ಠಾನ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ದೇವೆ ಅಂತ ಹೇಳಿದರು.
ಏನು ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನೂರ ಮೂವತ್ತಾರು ಸೀಟ್ಗಳನ್ನು ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದಾರೆ. ನಾವು ಚುನಾವಣೆಗೆ ಹೋಗುವ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ಭರವಸೆಯನ್ನು ಕೊಟ್ಟಿದ್ದು, ಒಂದು ಒಳ್ಳೆಯ ಪ್ರಣಾಳಿಕೆಯನ್ನು ಕೊಟ್ಟಿದ್ದು.
ಆ ಪ್ರಣಾಳಿಕೆಯಲ್ಲಿ ನಾವು ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ ಮತ್ತು ಜನಸಮುದಾಯಕ್ಕೆ ಬಡತನ ನಿರ್ಮೂಲನೆಯಿಂದ ಹಿಡಿದು ವಿದ್ಯಾರ್ಥಿಗಳ ಭವಿಷ್ಯದಿಂದ ಹಿಡಿದು ರಾಜ್ಯದ ಅಭಿವೃದ್ಧಿಯನ್ನು ಮಾಡ್ತೇವೆ ಅಂತ ಹೇಳಿದ್ದು. ಆ ಪ್ರಣಾಳಿಕೆಯ ಬರೆಯುವಂಥ ಅಧಿಕಾರ ಅಥವಾ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ರು. ಪ್ರಣಾಳಿಕೆಯನ್ನು ತಯಾರು ಮಾಡುವಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ರು. ಆ ಪ್ರಣಾಳಿಕೆಯಲ್ಲಿ ಬಹಳಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೇವೆ.
ಸಿದ್ದರಾಮಯ್ಯ ಅವರು ನೀಡಿದ ಬಜೆಟ್ ಸಮತೋಲನವಾದ ಬಜೆಟ್ ಆಗಿತ್ತು. ಬಜೆಟ್ ಕೊಟ್ಟ ಬಳಿಕ ರಾಜ್ಯದಲ್ಲಿ ಬಂಡವಾಳ ಹೂಡಿಕೆ ಹೆಚ್ಚಾಗುತ್ತಿದೆ. ದೇಶದಲ್ಲಿ ಬಂಡವಾಳ ಹೂಡಿಕೆಯಲ್ಲಿ ಮೂರನೇ ರಾಜ್ಯ ಕರ್ನಾಟಕವಾಗಿದೆ ಅಂತ ಅವರು ತಿಳಿಸಿದರು. ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ಪ್ರತಿಭಟನೆ ಮಾಡುತ್ತಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಇದೊಂದು ವಿಪರ್ಯಾಸ. ದೇಶದಲ್ಲಿ ಟ್ಯಾಕ್ಸ್ ಹೆಚ್ಚಾಗಿದ್ದರಿಂದ ಬೆಲೆ ಏರಿಕೆಯಾಗಿದೆ. ಕೇಂದ್ರ ಸರ್ಕಾರ ಗ್ಯಾಸ್, ಡೀಸೆಲ್, ಪೆಟ್ರೋಲ್ ಜಾಸ್ತಿ ಏಕೆ ಮಾಡಿದ್ದಾರೆ? ರಾಜ್ಯ ಬಿಜೆಪಿ ಅವರಿಗೆ ಕೇಂದ್ರ ಸರ್ಕಾರದ್ದು ಏನು ಕಾಣಲ್ವಾ? ಕೇಂದ್ರ ಸರ್ಕಾರ ನಡೆಯಿಂದ ಎಲ್ಲ ಬೆಲೆ ಏರಿಕೆಯಾಗಿದೆ ಅಂತ ಅವರು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಅಥವಾ ಜನತಾದಳದವ್ರಿಗೆ ಏನಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಇಷ್ಟು ಚೆನ್ನಾಗಿ ಆಡಳಿತ ಕೊಡ್ತಾ ಇದ್ದಾರೆ, ಆದ್ರಿಂದ ನಾವು ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಇವತ್ತು ಅವರು ಜನ ಆಕ್ರೋಶ ಯಾತ್ರೆಯನ್ನು ಮಾಡೋದಕ್ಕೆ ಹೊರಟಿದ್ರು. ಜನಾಕ್ರೋಶ ಯಾತ್ರೆ. ಯಾರು ಆಕ್ರೋಶ ಮಾಡಬೇಕು? ಜನ ಮಾಡಬೇಕಲ್ವಾ? ಜನ ಮಾಡ್ತಾ ಇಲ್ಲ. ಜನ ಬಹಳ ಸಂತೋಷವಾಗಿದ್ದಾರೆ. ಹೌದಪ್ಪ, ನಮಗೆ ಫ್ರೀ ಬಸ್ ಸಿಕ್ತು, ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ನಾಗ ಓಡಾಡ್ತಾರೆ ಅಲ್ಲ ನಮ್ಮ.
ಹನಿ ಟ್ರ್ಯಾಪ್ ಬಗ್ಗೆ ಮಾತನಾಡಿದ ಅವರು, ಈ ಬಗ್ಗೆ ತನಿಖೆ ನಡೆಸುತ್ತಿದ್ದೇವೆ. ತನಿಖೆಯಲ್ಲಿ ಇರುವಾಗ ಕುಮಾರಸ್ವಾಮಿ ಏಕೆ ಮಾತಾಡ್ತಾರೋ ಗೊತ್ತಿಲ್ಲ. ಅವರ ಬಳಿ ಟನ್ಗಟ್ಟಲೆ ದಾಖಲೆಗಳಿದ್ದರೆ ಕೊಡಲಿ. ಅವರ ಪ್ರಕಾರ ಅವರೊಬ್ಬರೇ ಸರಿ ಇರೋದು, ಬೇರೆಯವರು ಸರಿಯಿಲ್ಲ ಅಂತ ಅವ್ರಿಗನ್ನಿಸ್ತಾ ಇದೆ ಅಂತ ಅವರು ಹೇಳಿದರು.
ತನಿಖೆ ನಡೀತಾನೆ ಇದೆಯಲ್ರಿ, ಇನ್ನೂ ಹೇಗೆ ಇನ್ನೂ ನಡೀತಾ ಇಲ್ವಾ ತನಿಖೆ? ತನಿಖೆ ನೋಡಪ್ಪ, ಹನಿ ಟ್ರ್ಯಾಪ್ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ಆ ತನಿಖೆ ಮುಗಿಯೋವರೆಗೂ ನೀವು ಸಮಾಧಾನ ಪಟ್ಕೊಳ್ದೇ ಇದ್ರೆ ನಾನೇ ಮಾಡಲಿ. ಮುಗಿದ ಮೇಲೆ ಏನಾರ ಸರಿ ಇಲ್ಲಪ್ಪ ಅಂದರೆ ಸ ಹೇಳಿ, ಅದು ಒಪ್ಕೋತೀನಿ. ಹಾಂ, ಆಯಿತು, ಸಂತೋಷ ಸಂತೋಷ. ಹಾಂ, ಇಲ್ಲ, ಬಿಡುಗಡೆ ಮಾಡಲಿ. ಬಿಡುಗಡೆ ನಾನೇ ನೋಡಿ, ಅವರು ದೊಡ್ಡವರಿದ್ದಾರೆ, ಕೇಂದ್ರದ ಒಂದು ಕ್ಯಾಬಿನೆಟ್ ಸಚಿವರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಜವಾಬ್ದಾರಿಯಲ್ಲಿರ್ತಕ್ಕಂಥವ್ರು, ನಾವು ಅವ್ರ ಬಗ್ಗೆ ಯಾಕೆ ಟೀಕೆ ಮಾಡೋಕ್ಕೆ ಹೋಗೋಣ? ಅವ್ರು ಬಿಡುಗಡೆ ಮಾಡಲಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಮತ್ತು ಪದಾಧಿಕಾರಿಗಳು ಹಾಜರಿದ್ದರು.
ಮಂಡ್ಯ ನಗರದ ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಆರರಷ್ಟು ಫಲಿತಾಂಶ ಲಭಿಸಿದೆ. ಮಂಡ್ಯ ನಗರದ ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಆರರಷ್ಟು ಫಲಿತಾಂಶ ಲಭಿಸಿದೆ. ಕಾಲೇಜಿನ ನೂರ ತೊಂಬತ್ತಾರು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ, ಇನ್ನೂರ ಅರವತ್ತೆಂಟು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಗಣಿತಶಾಸ್ತ್ರದಲ್ಲಿ ಹತ್ತು ವಿದ್ಯಾರ್ಥಿಗಳು, ರಸಾಯನಶಾಸ್ತ್ರದಲ್ಲಿ ಒಂದು, ಜೀವಶಾಸ್ತ್ರದಲ್ಲಿ ಒಂಬತ್ತು, ಕನ್ನಡ ಭಾಷೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಗಳಿಸಿದ್ದಾರೆ. ಎಸ್ ಡಿ ಹಿಮಾನಿ ಆರುನೂರ ಅಂಕಗಳಿಗೆ ಐನೂರ ತೊಂಬತ್ತೆರಡು ಅಂಕ ಪಡೆದು ರಾಜ್ಯಕ್ಕೆ ಎಂಟನೇ ಸ್ಥಾನ ಮತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದರೆ, ಎಂಆರ್ ಪ್ರೀತಂ ಆರುನೂರು ಅಂಕಗಳಿಗೆ ಐನೂರು ಅಂಕ ಪಡೆದು ರಾಜ್ಯಕ್ಕೆ ಹತ್ತನೇ ಸ್ಥಾನ ಹಾಗೂ ಜಿಲ್ಲೆಗೆ ತೃತೀಯ ಸ್ಥಾನ ಗಳಿಸಿದ್ದಾರೆ.
ಮಂಡ್ಯಕ್ಕೆ ಟಾಪ್ ಬಂದಿದ್ದೇವೆ. ನಮ್ಮ ಹುಡುಗರು ಹಿಮಾನಿ ಮಂಡ್ಯಕ್ಕೆ ಅತ್ಯಂತ ಹೆಚ್ಚಿನ ಅಂಕಗಳನ್ನು ತೆಗೆದು ಮಂಡ್ಯ ಡಿಸ್ಟ್ರಿಕ್ಟ್ ಟಾಪರ್ ಆಗಿದ್ದಾರೆ. ಹಾಗೂ ಸ್ಟೇಟಲ್ಲಿ ಎಂಟನೇ ರ್ಯಾಂಕ್ ಬಂದಿರ್ಬೋದು ಅಂತ ಹೇಳಿ ನಾವು ಎಣಿಸ್ತಾ ಇದ್ದೇವೆ. ಪ್ರೀತಮ್ ಎರಡನೇ ಇದು ಹೆಚ್ಚಿನ ಅಂಕಗಳನ್ನು ತೆಗೆದು ಎರಡನೇ ಸ್ಥಾನ ತಗೊಂಡಿದ್ದಾರೆ.
ಡಿಸ್ಟ್ರಿಕ್ಟ್ ಟಾಪರ್ ಆಗಿರುವಂತಹ ನಮ್ಮ ಆ, ಆ,
ಹಿಮಾನಿ.
ಆ, ವಿದ್ಯಾರ್ಥಿನಿ ಹಾಗೂ ನಮ್ಮಲ್ಲೇ ಸೆಕೆಂಡ್ ಪೊಸಿಷನ್ ಬಂದಿರುವಂಥ ಸೊ ಪ್ರೀತಮ್ ಅವ್ರಿಗೂ ಕೂಡ ಎಲ್ಲ ರೀತಿಯಾದಂಥ ದೇವರು ಆಯುರ ಆರೋಗ್ಯ ಐಶ್ವರ್ಯ ನೆಮ್ಮದಿ ಸುಖ ಶಾಂತಿ ಕೊಡಲಿ. ಸೊ ನಾನು ನಿಜವಾಗ್ಲೂ ಕೂಡ ಇವು ಮುಂದಿನ ದಿನಗಳಲ್ಲಿ ನಾನು ಬಯಸೋದು ನಮ್ಮ ಜಿಲ್ಲೆ ಭಾಳ ಎತ್ತರಕ್ಕೆ ಬೆಳೀಬೇಕು ವಿದ್ಯಾ ವಿದ್ಯಾಭ್ಯಾಸದಲ್ಲಿ.
ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಆರರಷ್ಟು ಫಲಿತಾಂಶ ತರುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದಿರುವ ವಿದ್ಯಾರ್ಥಿಗಳನ್ನು ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಪ್ರೊಫೆಸರ್ ಬಿ ಶಿವಲಿಂಗಯ್ಯ, ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಪ್ರಾಂಶುಪಾಲರಾದ ಎಚ್ ಎಂ ಶ್ರೀನಿವಾಸ್, ಶೈಕ್ಷಣಿಕ ಪಾಲುದಾರರಾದ ಚೇತನ್ ಕೃಷ್ಣ, ಮಂಜು ಮತ್ತು ಉಪನ್ಯಾಸಕರು ಅಭಿನಂದಿಸಿದರು.
ನಮ್ಮ ನಿರೀಕ್ಷೆಯಂತೆ ಸೊ ಈ ಸರಿ ಎರಡು ರ್ಯಾಂಕ್ಗಳು ಬಂದಿದೆ. ಸೊ ಒಂದು ಏಯ್ತ್ ರ್ಯಾಂಕು ಮತ್ತು ಟೆಂತ್ ರ್ಯಾಂಕು. ಆದರೆ ನಮ್ಮ ಫಿಫ್ತ್ ರ್ಯಾಂಕ್ ಒಳಗಡೆ ಬರ್ತಾರೆ ಅಂತಕ್ಕಂಥ ಒಂದು ಭರವಸೆ ಇತ್ತು. ಆದರೂ ವಿದ್ಯಾರ್ಥಿಗಳ ಶ್ರಮ ಎಂಟು ಮತ್ತು ಹತ್ತನೇ ರ್ಯಾಂಕನ್ನು ಬಂದಿದ್ದಾರೆ. ಸೊ ಹಾಗಾಗಿ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಸಂದರ್ಭದಲ್ಲಿ ನಾವು ಶುಭಾಶಯಗಳನ್ನು ಕೋರೋಕ್ಕೆ ಇಷ್ಟಪಡ್ತೇವೆ.
ಅವರು ನೆಕ್ಸ್ಟು ಐಸರು, ನೀಟು ಏನೇನು ಎಕ್ಸಾಮ್ ಕಾಂಪಿಟೇಟಿವ್ ತೊಗೊಂಡಿದ್ದಾರೆ ಜೆ ಡಬಲ್ ಇಲಿ ಇನ್ನೂ ಉತ್ತಮ ಸಾಧನೆ ಆಗಲಿ, ಅವ್ರದ್ದು ಜೀವನ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ.
ಎಲ್ಲ ಮತ್ತು ವಿದ್ಯಾರ್ಥಿಗಳು ನಮ್ಮ ತೊಂಬತ್ತೊಂಬತ್ತು ಪಾಯಿಂಟ್ ಆರು ರಿಸಲ್ಟ್ ಪರ್ಸೆಂಟ್ನ ರಿಸಲ್ಟ್ ತಗೊಂಡಿದ್ದಾರೆ ನಮ್ಮ ಮಂಡ್ಯ ಎಕ್ಸಲೆನ್ಸ್ ಕಾಲೇಜು. ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಮಂಡ್ಯದ ಮರಿಗೌಡ ಬಡಾವಣೆಯಲ್ಲಿರುವ ಸಂತೋಷ್ ಪದವಿ ಪೂರ್ವ ಕಾಲೇಜಿಗೆ ಈ ಬಾರಿಯ ಪಿಯುಸಿ ಫಲಿತಾಂಶದಲ್ಲಿ ವಿಜ್ಞಾನ ವಿಭಾಗದಲ್ಲಿ ನೂರಕ್ಕೆ ನೂರರಷ್ಟು ಅಂಕ ಲಭಿಸಿದೆ. ಶ್ರುತಾ ಎಂಬ ವಿದ್ಯಾರ್ಥಿನಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೈದು ಅಂಕಗಳನ್ನು ಪಡೆದು ಸಂಸ್ಥೆಗೆ ಕೀರ್ತಿ ತಂದಿದ್ದಾಳೆ.
ಇತ್ತೀಚೆಗೆ ಪ್ರಕಟಗೊಂಡ ಪಿಯುಸಿ ಫಲಿತಾಂಶದಲ್ಲಿ ಮಂಡ್ಯದ ಸಂತೋಷ್ ಪದವಿ ಪೂರ್ವ ಕಾಲೇಜಿಗೆ ಮಂಡ್ಯ ವಿಜ್ಞಾನ ವಿಭಾಗಕ್ಕೆ ಏಕೈಕ ನೂರಕ್ಕೆ ನೂರು ಫಲಿತಾಂಶ ಪಡೆದಿರುವ ಬಗ್ಗೆ ವರದಿಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಹಾಗೂ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದು, ಒಟ್ಟಾರೆ ಕಾಲೇಜಿನ ಫಲಿತಾಂಶ ನೂರಕ್ಕೆ ನೂರರಷ್ಟು ಬಂದಿದೆ. ಸಂಸ್ಥೆಯ ಸದಸ್ಯರು, ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಸತತವಾಗಿ ಸಂತೋಷ್ ಪದವಿ ಪೂರ್ವ ಕಾಲೇಜಿನ ಫಲಿತಾಂಶವು ಉತ್ತಮವಾಗಿ ಬರಲು ಕಾಲೇಜಿನ ಎಲ್ಲ ಸಿಬ್ಬಂದಿಯ ಅತ್ಯುತ್ತಮವಾದ ಬೋಧನೆ, ವಿದ್ಯಾರ್ಥಿಗಳ ಪೋಷಕರ ಸಹಕಾರ ಮತ್ತು ಎಲ್ಲ ಸಾಧನೆಯ ಹಿಂದೆ ಎಂ ಎಸ್ ಆತ್ಮಾನಂದರವರ ಆಶೀರ್ವಾದ ಮತ್ತು ಸಲಹೆ ಇದೆ ಅಂತ ಕಾಲೇಜಿನ ಪ್ರಾಂಶುಪಾಲರಾದ ಸಂತೋಷ್ ಪಿ ಅವರು ನೆನಪು ಮಾಡಿಕೊಂಡರು.
ಶ್ರೀಯುತ ಆತ್ಮಾನಂದರವರ ಆಶೀರ್ವಾದ ಹಾಗೂ ಸಹಕಾರದಿಂದ ಪ್ರಾರಂಭವಾದ ಸಂತೋಷ್ ಪಿ ಯು ಕಾಲೇಜ್ ಸತತವಾಗಿ ಉತ್ತಮ ಫಲಿತಾಂಶವನ್ನು ನೀಡ್ತಾ ಬಂದಿದೆ. ವಿಶೇಷವಾಗಿ ನಮ್ಮ ವಿದ್ಯಾರ್ಥಿನಿಯಾದ ಕುಮಾರಿ ಶ್ರುತಾ ಬಿ ಎಂ ಅವರು ಕರ್ನಾಟಕ ರಾಜ್ಯಕ್ಕೆ ಹದಿನೈದನೇ ರ್ಯಾಂಕ್ ಪಡೆದು ಕಾಲೇಜಿಗೆ ಮತ್ತು ಪೋಷಕರಿಗೆ ಹೆಸರನ್ನು ತಂದಿರ್ತಾರೆ. ಆ ವಿದ್ಯಾರ್ಥಿನಿ ವಿಶೇಷತೆ ಏನಂದರೆ, ಹಗಲು ರಾತ್ರಿ ಪರೀಕ್ಷೆಗೆ ಎಷ್ಟು ಓದಿದಾರೋ ನೀಟ್ ಸಿ ಟಿಗೂ ಅಷ್ಟೇ ಓದಿದ್ದಾರೆ. ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ನೂರಕ್ಕೆ ನೂರು ಅಂಕನ ಪಡೆದಿರ್ತಾರೆ. ನಾವು ಎಕ್ಸಾಮಲ್ಲಿ ಹೆಂಗೆ ನಿರೀಕ್ಷೆ ಮಾಡಿದ್ದೆವು, ಸೀಟ್ ನೀಟಲ್ಲೂ ಆ ವಿದ್ಯಾರ್ಥಿನಿಯಿಂದ ಅರ್ಥಾತ್ ಶ್ರುತಾ ಬಿ ಎಂ ಅವರಿಂದ ಉತ್ತಮವಾದ ಫಲಿತಾಂಶವನ್ನು ನಿರೀಕ್ಷಣೆ ಮಾಡ್ತಾ ಇದ್ದೇವೆ.
ಇದೇ ಸಂದರ್ಭದಲ್ಲಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೈದು ಅಂಕಗಳನ್ನು ಗಳಿಸಿ ಸಂಸ್ಥೆಗೆ ಕೀರ್ತಿ ತಂದ ಶ್ರುತಿ ಬಿ ಎಂ ರವರನ್ನು ಆಡಳಿತ ಮಂಡಳಿ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶ್ರುತಿರವರು, ಇಷ್ಟೊಂದು ಫಲಿತಾಂಶ ಬರಲು ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಇಲ್ಲಿನ ಸಿಬ್ಬಂದಿ ಕಾರಣರಾಗಿದ್ದಾರೆ. ನಾನು ಅವರಿಗೆ ಕೃತಜ್ಞಳಾಗುತ್ತೇನೆ ಅಂತ ಹೇಳಿದರು.
ಇಲ್ಲ, ನಮ್ಮ ಟೀಚರ್ಸ್ ಎಲ್ಲರೂ ಅದೇ ಥರ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಅದ್ರ ಕೇಳೋಕ್ಕೆ ವರ್ಡ್ಸೇ ಇಲ್ಲ. ನನ್ಗೆ ಬಂದಿರೋ ಮಾರ್ಕ್ಸು ನಾನು ಅಂದ್ಕೊಂಡಿರೋದ್ಕಿಂತ ಅಥವಾ ನಾನು ಡಿಸರ್ವ್ ಮಾಡಿರೋದ್ಕಿಂತ ಜಾಸ್ತಿಯೇ ಇದೆ. ಸೊ ಅದ್ರಲ್ಲಿ ಕಾಂಟ್ರಿಬ್ಯೂಷನ್ನು ಮೇಯ್ನಾಗಿ ಕಾಲೇಜ್ಗೆ ಇರೋದು. ನಾನು ಆ್ಯಕ್ಚುಲಿ ಎಲ್ಲರೂ ಆಚೆ ಮಂಗ್ಳೂರು ಸೈಡ್ ಹೋಗೋಣ ಅನ್ನೋ ಪ್ಲ್ಯಾನಲ್ಲೇ ಇದ್ದಿದ್ದು. ಬಟ್ ನಮ್ಮ ಪೇರೆಂಟ್ಸ್ ಇಲ್ಲಿಗೆ ಸೇರಿಸಿದಾಗ ಎಲ್ಲೋ ಒಂದು ಕಡೆ ಫಸ್ಟ್ ಆಫ್ ಆಲ್ ಅಷ್ಟು ನಂಬಿಕೆ ಇರಲಿಲ್ಲ, ನನ್ನ ಕೈಲಿ ಆಗುತ್ತಾ ಮಾಡ್ತೀನಾ ಅಂತ. ಬಟ್ ಈಗ ನಾನು ಬಂದಿರೋ ಮಾರ್ಕ್ಸ್ ನೋಡಿ ನನಗೆ ಅದು ಫೀ ಡಿಸ್ಕ್ರೈಬ್ ಮಾಡೋಕ್ಕೆ ವರ್ಡ್ಸ್ ಇಲ್ಲ. ಅದಕ್ಕೆಲ್ಲ ಕಾರಣ ಟೀಚರ್ಸೇ. ಯಾ ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಇಲ್ಲಿ ಟೀಚರ್ಸು ಇಂಡಿವಿಜುವಲ್ ಕೇರ್ ಕೊಡ್ತಾರೆ, ಇಂಡಿವಿಜುವಲಾಗಿ ಚೆಕ್ ಮಾಡ್ತಾರೆ ಹೇಗೆ ಮಾಡ್ತಿದ್ದೀವಿ ಅಂತ.
ನಂದು ಟೆಂತಲ್ಲಿ ಇದ್ದಿದ್ದ ಪ್ರೆಸೆಂಟೇಷನ್ಗೂ ಟ್ವೆಲ್ತಲ್ಲಿ ಬರೆದಿರೋ ಪ್ರೆಸೆಂಟೇಷನ್ಗೂ there is lots of difference. ಅದಕ್ಕೆ ಕಾರಣ ಟೀಚರ್ಸೇ ಆಗಿದ್ದಾರೆ ಮೊದಲಾಗಿ.
ಕಾಲೇಜಿನ ಪ್ರಾಂಶುಪಾಲರಾದ ಸಂತೋಷ್ ರವರು ಮಾತನಾಡಿ, ನಿರಂತರವಾಗಿ ಸಂತೋಷ್ ಪದವಿ ಪೂರ್ವ ಕಾಲೇಜು ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಬಂದಿದೆ. ಈ ಬಾರಿಯ ಫಲಿತಾಂಶ ನಿಜಕ್ಕೂ ಕೂಡ ನಮಗೆ ಸಂತಸ ತಂದಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಮತ್ತು ಬೋಧಕ ವರ್ಗದವರು ಹಾಜರಿದ್ದರು.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಅವರ ತಂದೆಯವರ ಐದನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಮಮತೆಯ ಮಡಿಲು ನೇತೃತ್ವದಲ್ಲಿ ಮಧ್ಯಾಹ್ನದ ಉಪಹಾರವನ್ನು ವಿತರಿಸಲಾಯಿತು.
ಕನ್ನಡ ಸೇನೆ ಮಂಜುನಾಥ್ ಅವರ ತಂದೆಯವರಾದ ದಿವಂಗತ ಚಿಕ್ಕಣ್ಣ ಅವರ ಐದನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಮಮತೆಯ ಮಡಿಲು ನೇತೃತ್ವದಲ್ಲಿ ಮಧ್ಯಾಹ್ನದ ಊಟ ವಿತರಿಸಿ ಮಾತನಾಡಿದ ಶಾಸಕ ರವಿಕುಮಾರ್, ಜನ್ಮವನ್ನು ಕೊಟ್ಟ ತಂದೆ ತಾಯಿ ಋಣವನ್ನು ತೀರಿಸಲು ಸಾಧ್ಯವಿಲ್ಲ. ಜೀವಂತವಿರುವ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು. ಕಾಲವಾದರೂ ಅವರ ಹೆಸರುಗಳನ್ನು ಜೀವಂತವಾಗಿಡಬೇಕು. ಗೆಳೆಯ ಕನ್ನಡ ಸೇನೆ ಮಂಜುನಾಥ್ ಅವರು ತಂದೆ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡುತ್ತಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು.
ತಮ್ಮ ತಂದೆಯ ಐದನೇ ಪುಣ್ಯ ಸ್ಮರಣೆಯನ್ನ ಒಂದು ವಿಶೇಷವಾಗಿ ಹಾಗೂ ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಮಮತೆಯ ಮಡಿಲು ಇದರಲ್ಲಿ ಅನ್ನದಾನವನ್ನ ಮಾಡುವುದರ ಮೂಲಕ, ಜೊತೆಗೆ ರೈತ ಹೋರಾಟಗಾರರಾದ ಚಂದ್ರಣ್ಣನವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರೆ ಅವ್ರ ತಂದೆಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಮಾತನಾಡಿ, ತಂದೆಯವರು ವಿಧಿವಶರಾಗಿ ಐದು ವರ್ಷವಾಯಿತು. ಆದರೆ ತಂದೆ ತಾಯಿ ಋಣ ತೀರಿಸಲು ನಾವು ಅವರ ಹೆಸರನ್ನು ಜೀವಂತವಾಗಿಡಬೇಕು. ಅವರು ವಿಧಿವಶರಾದ ದಿನದಂದು ಅವರ ಹೆಸರಿನಲ್ಲಿ ಐದು ವರ್ಷಗಳಿಂದ ಊಟ ವಿತರಿಸಿಕೊಂಡು ಬಂದಿದ್ದೇನೆ. ಜೊತೆಗೆ ಅವರ ಹೆಸರಿನಲ್ಲಿ ಚಿಕ್ಕಣ್ಣ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಅಂತ ಅವರು ಹೇಳಿದರು.
ರವಿಕುಮಾರ್ ಗಣಿಗ ಅವರ ನೇತೃತ್ವದಲ್ಲಿ ಊಟ ವಿತರಣೆ ಮಾಡಬೇಕು ಅಂತೇಳಿ ನಮ್ಮ ನಾಯಕರನ್ನ ನಾವು ಕೇಳ್ಕೊಂಡಂತ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ನಮ್ಮ ಕುಟುಂಬದ ಸದಸ್ಯರಾಗಿ ಬಂದಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ನಾನು. ಅವರು ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಅವ್ರಿಗಿರ್ಲಿ, ನಿರಂತರವಾದ ಶಾಸಕರಾಗಬೇಕು ಅನ್ನೋದೇ ನಮ್ಮ ಬಯಕೆ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯ ತಾಯಿಯವರಾದಂತಹ ಶ್ರೀಮತಿ ಜಯಮ್ಮ ಅವರಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ನಾನು ಕೋರ್ತಾ ಇದ್ದೀನಿ. ಕಳೆದ ಮೂವತ್ತು ವರ್ಷಗಳಿಂದ ರೈತ ಚಳುವಳಿಯ ನಾಯಕತ್ವದಲ್ಲಿ ತಮ್ಮ ಹೋರಾಟಗಳನ್ನ ಏನ್ ಮಾಡ್ರಿ ಹೋರಾಟದಲ್ಲಿ ಮುಂದಳು ಮುಂದಾಳತ್ವವನ್ನ ವಹಿಸಿ ಬಂದಂತ ರೈತ ಚಳುವಳಿ ಪುಟ್ಟಣ್ಣಯ್ಯನವರ ಆಪ್ತ ವಲಯದ ನಾಯಕರು, ಬಹಳಷ್ಟು ರೈತ ವರ್ಗದಲ್ಲಿ ಕೆಲಸ ಮಾಡಿದಂಥವ್ರು ಶಿವಳ್ಳಿ ಚಂದ್ರಣ್ಣ ಅವರನ್ನ ಈ ಒಂದು ಸಮಾರಂಭದಲ್ಲಿ ಚಿಕ್ಕಣ್ಣ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ವಿ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ರೈತ ಹೋರಾಟಗಾರ ಸೇವಾಡಿ ಚಂದ್ರಶೇಖರ್ ಅವರಿಗೆ ಇಟ್ಟನಲ್ಲಿ ಕೊಪ್ಪಲು ಚಿಕ್ಕಣ್ಣ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜಯಮ್ಮ, ಇಂಡವಾಳು ಚಂದ್ರಶೇಖರ್, ಮಹೇಂದ್ರ, ರೋಹಿತ್, ರಕ್ಷಿತ್, ಮಹಾಂತಪ್ಪ, ಬೆಟ್ಟಳ್ಳಿ ಮಂಜುನಾಥ್, ಸೌಭಾಗ್ಯ ಸೇರಿದಂತೆ ಅನೇಕರು ಹಾಜರಿದ್ದರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮದ್ದೂರು ತಾಲೂಕು ಕಚೇರಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಕಚೇರಿಯಲ್ಲಿ ವಿವಿಧ ಶಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳೊಡನೆ ಸಭೆ ನಡೆಸಿ ಸಲಹೆ ಮತ್ತು ಸೂಚನೆಯನ್ನ ನೀಡಿದರು.
ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮದ್ದೂರು ತಾಲೂಕು ಕಚೇರಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಚೇರಿಯಲ್ಲಿ ವಿವಿಧ ಶಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳೊಂದಿಗೆ ಸಭೆ ನಡೆಸಿ ಸಲಹೆ ಹಾಗೂ ಸೂಚನೆಗಳನ್ನು ನೀಡಿದರು. ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿ ಅಧಿಕಾರಿಗಳಿಗೆ ನಿಗದಿತ ಸಮಯದಲ್ಲಿ ವಿಲೇವಾರಿ ಮಾಡುವಂತೆ ಎಚ್ಚರಿಕೆ ನೀಡಿದರು.
ಇವರು ಆಮೇಲೆ ತಹಸೀಲ್ದಾರ್ ಮೇಡಮ್ ಅವರು ಸಹ ಹೇಳವ್ರೆ, ಎಷ್ಟು ತಿಂಗಳಾಯ್ತು ಹದಿನೈದು ತಿಂಗಳಾದರೂ ಕೂಡ ಅದಕ್ಕೆ ಗತಿ ಕಾಣಿಸೋಕ್ಕಾಗಲಿಲ್ಲ. ನಮ್ಮಪ್ಪ ಸತ್ತೋಗ.
ಈ ಸಂದರ್ಭದಲ್ಲಿ ಮದ್ದೂರು ತಹಶೀಲ್ದಾರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಸರ್ ಎಂ ವಿಶ್ವೇಶ್ವರಯ್ಯ ಗೆಳೆಯರ ಬಳಗ ಮತ್ತು ಕಲ್ಮಂಟಿ ದೊಡ್ಡಿ ಇವರ ಸಹಯೋಗದೊಡನೆ ಕೆಎನ್ಎಸ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಯೋಜಕತ್ವದೊಂದಿಗೆ Kalmanti Doddi premier league tennis cricket ಪಂದ್ಯಾವಳಿಯನ್ನ April ಹತ್ತರಿಂದ ಹದಿಮೂರರವರೆಗೆ ಕೆರಗೋಡು ಗ್ರಾಮದಲ್ಲಿ ಹಮ್ಮಿಕೊಂಡಿರುವುದಾಗಿ ಕಲ್ಮಂಟಿ ಗ್ರಾಮದ ಸುರೇಂದ್ರ ಕುಮಾರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಸುರೇಂದ್ರ ಕುಮಾರ್ ಅವರು, ಪಂದ್ಯಾವಳಿಯಲ್ಲಿ ಹತ್ತು ತಂಡಗಳು ಭಾಗವಹಿಸಲಿದ್ದು, ಎರಡು ಗುಂಪುಗಳಾಗಿ ವಿಂಗಡಣೆಗೊಂಡು ಲೀಗ್ ಹಂತದಲ್ಲಿ ಪಂದ್ಯಾವಳಿ ನಡೆಯಲಿದೆ ಅಂತ ಹೇಳಿದರು. ಐಪಿಎಲ್ ಮಾದರಿಯಲ್ಲಿ ನಗರ ಪ್ರದೇಶಗಳಿಗೆ ಕಮ್ಮಿ ಇಲ್ಲ ಎಂಬಂತೆ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳಿಗೂ ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಪಂದ್ಯಾವಳಿ ಆಯೋಜಿಸಲಾಗಿದ್ದು, ಒಂದು ಲಕ್ಷ ಪಾಯಿಂಟ್ಸ್ಗಳನ್ನು ನೀಡಿ ಫ್ರಾಂಚೈಸಿಗಳ ಮೂಲಕ ಆಟಗಾರರನ್ನು ಆಯ್ಕೆ ಮಾಡಲಾಗುವುದು ಅಂತ ಹೇಳಿದರು. ಈ ಪಂದ್ಯಾವಳಿಗೆ ಕೊಪ್ಪ, ಕೆರಗೋಡು, ಬಸರಾಳು ಹೋಬಳಿಗಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಆಟಗಾರರು, ಮಂಡ್ಯ ಗ್ರಾಮಾಂತರ ಪ್ರದೇಶದ ಸಾತ್ನೂರು, ಕೊಮನಹಳ್ಳಿ, ಚಿಕ್ಕಮಂಡ್ಯ, ಹೊನಗನಹಳ್ಳಿ ಮತ್ತು ಗೋಪಾಲಪುರ ಗ್ರಾಮಗಳ ಆಟಗಾರರಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳಿದರು.
ಈ ಇದನ್ನು ಎಂಗೇಜ್ ಆಗಬೇಕು, ಗ್ರಾಮೀಣ ಭಾಗದಲ್ಲಿ ಒಂದು ಪ್ರತಿಭೆ ಹೊರಗಡೆ ಬರಬೇಕು. ಹಾಗಾಗಿ ನಾವೇನು ಮಾಡಿದ್ದೀವಿ ಅಂತಂದರೆ, ನಮ್ಮ ಸ್ನೇಹಿತರೆಲ್ಲ ನಾವು ಒಂದು ಡಿಸೈಡ್ ಮಾಡಿಕೊಂಡು ಒಂದು ಕೆ ಪಿ ಎಲ್ ನಡೆಸೋಣ. ಆ ಕೆ ಪಿ ಎಲ್ ಅಂದರೆ ಕಲ್ಮಂಟಿ ದೊಡ್ಡಿ ಪ್ರೀಮಿಯರ್ ಲೀಗ್. ಒಂದು ಗ್ರಾಮೀಣ ಭಾಗದಲ್ಲಿ ಮಾತ್ರ ಇವರಿಗೆ ಅವ ಅವಕಾಶ ಕೊಡೋಣ. ಯಾವುದೇ ಥರದ ಸಿಟಿ ಹುಡುಗರಿಗೆ ನಾವು ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಅವರಿಗೆ ಒಂದು ವೇದಿಕೆ ಅನ್ನೋದು ಇರುತ್ತೆ, ನಮಗೆ ವೇದಿಕೆ ಅನ್ನೋದು ಇರಲ್ಲ. ಹಾಗಾಗಿ ನಾವೇ ಒಂದು ಸಂಘವನ್ನು ಕಟ್ಕೊಂಡು ನಾವೇ ಒಂದು ಕಲ್ಮಂಟಿ ದೊಡ್ಡಿ ಕಿಲ್ಲರ್ಸ್ ಅಂತ ಒಂದು ಟೈಟಲ್ ಇಟ್ಕೊಂಡು, ಸೊ ಒಂದು ನಮ್ಮ ಸಂಸ್ಥೆಯಿಂದ ನಾವೊಂದು ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜನೆ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಾವೆಲ್ಲ ಡಿಸೈಡ್ ಮಾಡಿ ಒಂದು ಫಸ್ಟ್ ಟೈಮ್ ಇದನ್ನು ನಾವು ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಕೊಪ್ಪ ಗ್ರಾಮ ಪಂಚಾಯಿತಿ ದಾಖಲೆ ಹಳ್ಳಿಗಳು ಹಾಗೂ ಬಸರಾಳು ಗ್ರಾಮ ಪಂಚಾಯಿತಿ ದಾಖಲೆಗಳು ಹಾಗೂ ಕೆರಗೋಡು ಗ್ರಾಮ ಪಂಚಾಯಿತಿ ದಾಖಲೆ ಹಾಗೂ ಮಂಡ್ಯ ರೂರಲ್ಲು. ಸೊ ಕಸಬಾ ಏನು ಹೋಬಳಿ ಬರುತ್ತೆ, ಕಸಬಾ ಬರುತ್ತೆ, ಕೆಲವೊಂದು ಹಳ್ಳಿಗಳನ್ನ ನಾವು ಚೂಸ್ ಮಾಡ್ಕೊಂಡಿದ್ದೀವಿ. ಈ ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರತಿಭೆಗೆ ಮಾತ್ರ I P L ಮಾದರಿಯಲ್ಲಿ, I P L ಮಾದರಿ ಬಿಡ್ಡಿಂಗ್ ಹೇಗೆ ನಡೆಯುತ್ತದೆ ಅದೇ ಥರ ಸೊ ಪ್ರತಿಯೊಬ್ಬರೂ ನಾವು ಅಪ್ಲಿಕೇಶನ್ಸ್ ಹಾಕಿ ಪ್ರ ನಾವು ಆರ್ ಜೆ ರಿಸಾರ್ಟಲ್ಲಿ ಒಂದು ಬಿಡ್ಡಿಂಗ್ ಮಾಡಿದ್ದೀವಿ. ಅಲ್ಲಿ ಟೀಮ್ ತೊಳ್ಕೊಂಡಿದ್ದೀವಿ. ಹತ್ತು ಟೀಮ್ ಇದೆ. ಈ ಹತ್ತು ಟೀಮ್ ಒಂದು ಸೊ ನಮ್ಮಲ್ಲೇ ಆದಂಥ ಲೋಕಲ್ ಊರುಗಳು ಯಾವುದು, ಬೆಸಗರಹಳ್ಳಿ ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಕಲ್ಮಂಟಿ ದೊಡ್ಡಿ, ಮರಲಿಂಗನ ದೊಡ್ಡಿ, ಅನ್ನದಾತ ಕ್ರಿಕೆಟ್ ಎಸ್ I Kodalli, Hulivana, Basaralu, Besagarahalli, ಈ ಥರ ಒಂದು ತಂಡಗಳನ್ನು ತೊಗೊಂಡಿದ್ದೀವಿ. ನಿಮ್ಮ ಕೊಟ್ಟಿರೋ ಇನ್ವಿಟೇಷನಲ್ಲೆಲ್ಲ ಪ್ರಿಂಟ್ ಆಗಿದೆ ವಿತ್ ಲೋಗೋ.
ಫ್ರಾಂಚೈಸಿಗಳಿಂದ ತಂಡಗಳಿಗೆ ಆಟಗಾರರ ಆಯ್ಕೆ ಸಂದರ್ಭದಲ್ಲಿ ಫ್ರಾಂಚೈಸಿಗಳಿಂದ ತಂಡಗಳಿಗೆ ಆಟಗಾರರ ಆಯ್ಕೆ ಸಂದರ್ಭದಲ್ಲಿ ಕೆಲವೇ ಹಣವನ್ನು ಪಡೆದಿರುವುದು ಬಿಟ್ಟರೆ ಯಾವುದೇ ಪ್ರವೇಶ ಶುಲ್ಕ ವಿಧಿಸಿಲ್ಲ. ವಿಜೇತ ತಂಡಗಳಿಗೆ ಪ್ರಥಮ ಬಹುಮಾನ ಹಾಗೂ ದ್ವಿತೀಯ ಮತ್ತು ತೃತೀಯ ಬಹುಮಾನ ನೀಡಲಿದ್ದು, ನಾಲ್ಕನೇ ಬಹುಮಾನವನ್ನು ಕೂಡ ನೀಡಿ ಗೌರವಿಸಲಾಗುವುದು ಅಂತ ಹೇಳಿದರು. ಗೋಷ್ಠಿಯಲ್ಲಿ ಚೇತನ್, ಆನಂದ್, ಮಧು ಉಪಸ್ಥಿತರಿದ್ದರು.
ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ದುರ್ಗಾವಾಹಿನಿ ಮತ್ತು ಶ್ರೀ ರಾಮಾಂಜನೇಯ ಮಹೋತ್ಸವ ಸಮಿತಿ ವತಿಯಿಂದ ಏಪ್ರಿಲ್ ಹನ್ನೆರಡರ ಶನಿವಾರದಂದು ಹನುಮ ಜಯಂತಿಯ ಅಂಗವಾಗಿ ಡಿಜೆ ಸಮೇತ ಶೋಭಾಯಾತ್ರೆಯನ್ನು ಮಂಡ್ಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ವಿಎಚ್ಪಿ ಕಾರ್ಯದರ್ಶಿ ಚಿಕ್ಕಬಳ್ಳಿ ಬಾಲು ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಚಿಕ್ಕಬಳ್ಳಿ ಬಾಲುರವರು, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳ ವಿರುದ್ಧ, ಹಿಂದೂ ಧಾರ್ಮಿಕ ಆಚರಣೆಗಳ ವೇಳೆ ಅಹಿತಕರ ಘಟನೆಗಳನ್ನು ನಡೆಸಿ ನಾವು ದುರ್ಬಲರು ಎಂಬುದನ್ನು ತೋರುವುದರ ವಿರುದ್ಧ, ಸಮಾಜದ ಆಸ್ತಿಗಳನ್ನು ವಕ್ಫ್ಗೆ ವರ್ಗಾಯಿಸಿ ಅನ್ಯಾಯ ಎಸಗುತ್ತಿರುವುದರ ವಿರುದ್ಧ ಜಾಗೃತಿ ಮೂಡಿಸಲು ಶೋಭಾಯಾತ್ರೆ ನಡೆಸಲಾಗುತ್ತಿದೆ ಅಂತ ಹೇಳಿದರು. ಏಪ್ರಿಲ್ ಹನ್ನೆರಡರ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರದ ಕಾಳಿಕಾಂಬ ದೇವಾಲಯದ ಬಳಿ ಪ್ರಾರಂಭವಾಗುವ ಶೋಭಾಯಾತ್ರೆಯು ಪೇಟೆ ಬೀದಿ ಮೂಲಕ Hodalu circle, Sanjaya circle, Mahavir circle, Hosalli circle, Kannika Parameshwari, water tank, Kurubara hostel ಹಾಗೂ ಮಂಡ್ಯದ ವಿವಿಧ ಮಾರ್ಗಗಳಲ್ಲಿ ಸಂಚರಿಸಲಿದೆ ಅಂತ ಅವರು ಹೇಳಿದರು. ಏಪ್ರಿಲ್ ಹನ್ನೆರಡಕ್ಕೆ ನಡೆಯಲಿರುವ ಶೋಭಾಯಾತ್ರೆಯ ಸಂಬಂಧ ಏಪ್ರಿಲ್ ಹತ್ತರಂದು ಬೈಕ್ ರ್ಯಾಲಿಯ ಮೂಲಕ ನಗರದಲ್ಲಿ ಶೋಭಾಯಾತ್ರೆಯ ಜಾಗೃತಿ ಮೂಡಿಸಲಾಗುವುದು ಅಂತ ಹೇಳಿದರು. ಶೋಭಾಯಾತ್ರೆಯಲ್ಲಿ ಸಾವಿರಾರಕ್ಕೂ ಹೆಚ್ಚು ಮಂದಿ ಭಾಗವಹಿಸಲಿದ್ದು, ಸಮಾವೇಶದಲ್ಲಿಯೂ ಉಪಸ್ಥಿತರಿರುತ್ತಾರೆ.
ಹಾಗಾಗಿ ಮಂಡ್ಯ ಜಿಲ್ಲೆಯಲ್ಲಿ ಡಿಸೆಂಬರ್ ಹದಿನಾರನೇ ತಾರೀಕಿಂದನೂ ಈ ಕಾರ್ಯಕ್ರಮದ ತಯಾರಿ ನಡೆದಿದೆ. ಸಾವಿರದ ನಾನ್ನೂರ ಎಪ್ಪತ್ತಾರು ಊರುಗಳಲ್ಲಿ ಸಾವಿರದ ಇನ್ನೂರು ಊರುಗಳನ್ನು ನಮ್ಮ ವಿ ಎಚ್ ವಿ ಬಜರಂಗದಳ ಮತ್ತು ದುರ್ಗಾವಾಹಿನಿ ಮತ್ತು ಶ್ರೀರಾಮ ಶ್ರೀ ಹನುಮ ಭಕ್ತರು ಎರಡು ಮೂರು ತಿಂಗಳುಗಳಿಂದ ನಿರಂತರವಾದ ಪ್ರಯತ್ನವನ್ನು ಮಾಡಿ ಸಾವಿರದ ಇನ್ನೂರು ಊರುಗಳನ್ನು ಸಂಪರ್ಕವನ್ನು ಮಾಡಿ ಅಲ್ಲಿಂದ ಜನಗಳನ್ನು ಜೋಡಿಸುವಂಥ ಕಾರ್ಯಕ್ರಮ ಆಗ್ತಾಯಿದೆ. ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಬರುವಂಥ ನಿರೀಕ್ಷೆಯನ್ನು ನಾವು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೆಂಗೇರಿ ಮಠದ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೂಜ್ಯ ಜಗದ್ಗುರು ಶ್ರೀ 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 ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಚಿಂತಕರು, ಪ್ರಖರ ವಾಗ್ಮಿಗಳು ಆದಂಥ ರಾಷ್ಟ್ರವಾದಿಗಳಾದಂಥ ಚಕ್ರವರ್ತಿ ಸೋಲಿಬಿಲಿಜಿಯವರು ದಿಕ್ಸೂಚಿ ಭಾಷಣವನ್ನು ಮಾಡ್ತಿದ್ದಾರೆ.
ಶೋಭಾಯಾತ್ರೆಯಲ್ಲಿ ಸಾವಿರಾರು ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಅವರು ಸಮಾವೇಶದಲ್ಲೂ ಪಾಲ್ಗೊಳ್ಳುತ್ತಾರೆ. ಶೋಭಾಯಾತ್ರೆಯಲ್ಲಿ ಭಾಗವಹಿಸುವಂತೆ ಎಲ್ಲ ಪಕ್ಷಗಳ ಜನಪ್ರತಿನಿಧಿಗಳಿಗೂ ಆಹ್ವಾನ ನೀಡಲಾಗಿದೆ ಅಂತ ಹೇಳಿದರು. ಗೋಷ್ಠಿಯಲ್ಲಿ ವಿಎಚ್ಪಿ ರಾಘವೇಂದ್ರ ಪುಣ್ಯಕೋಟಿ, ಬಲರಾಮೇಗೌಡ, ರಾಜಶೇಖರ್ ಹಾಗೂ ಬಸವರಾಜು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ತುಮಕೂರು ಮಾರ್ಗವಾಗಿ ಮಂಡ್ಯಕ್ಕೆ ತೆರಳುತ್ತಿದ್ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಬೆಂಗಳೂರು ಮೈಸೂರು ಹೆದ್ದಾರಿಯ ಅಡಿಗಾಸ್ ಹೋಟೆಲ್ ಬಳಿ ಪಕ್ಷದ ಮುಖಂಡರು ಹಾಗೂ ಅಭಿಮಾನಿಗಳು ಅಭಿನಂದಿಸಿದರು.
ಬೆಂಗಳೂರು ಮೈಸೂರು ಹೆದ್ದಾರಿಯ ಆಡಿಗಾಸ್ ಹೋಟೆಲ್ ಬಳಿ ಗೃಹ ಮುಖ್ಯಮಂತ್ರಿ ಪರಮೇಶ್ವರ್ ಅವರನ್ನ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಕಂಟಿ ಹಾಗೂ ಸ್ನೇಹಿತರು ಆತ್ಮೀಯವಾಗಿ ಅಭಿನಂದಿಸಿದರು. ತುಮಕೂರು ಮಾರ್ಗವಾಗಿ ಮಂಡ್ಯಕ್ಕೆ ತೆರಳುತ್ತಿದ್ದ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಅಪಾರ ಅಭಿಮಾನಿಗಳು ಅಭಿನಂದನೆ ಸಲ್ಲಿಸಿದರು.
ಪರಮೇಶ್ವರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ, ರೈತ ನಾಯಕ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ, ಪರಮೇಶ್ವರ್ ಸಾಹೇಬ್ರಿಗೆ, ಸಜ್ಜನ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ, ಸರಳ ಸಜ್ಜನ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ.
ಮದ್ದೂರು ತಾಲೂಕಿನ ದೊಡ್ಡ ಹೊಸಗಾವಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಿ ಮಹೇಶ್ ಹಾಗೂ ಉಪಾಧ್ಯಕ್ಷರಾಗಿ ಸಾಕಮ್ಮ ಅವರು ಚುನಾಯಿತರಾದರು. ಮದ್ದೂರು ತಾಲೂಕಿನ ದೊಡ್ಡ ಹೊಸಗಾವಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಿ ಮಹೇಶ್, ಉಪಾಧ್ಯಕ್ಷರಾಗಿ ಸಾಕಮ್ಮ ಅವರು ಚುನಾಯಿತರಾದರು. ಸಂಘದ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ಮಹೇಶ್ ಹಾಗೂ ಬಿಎಸ್ ಗೌಡ ಸ್ಪರ್ಧೆ ಮಾಡಿದ್ರು. ಬಿ ಮಹೇಶ್ ಎಂಟು ಮತಗಳನ್ನು ಪಡೆದು ಜಯಶೀಲರಾದರೆ ಬಿಎಸ್ ಗೌಡ ಅವರು ಐದು ಮತಗಳನ್ನು ಪಡೆದು ಸೋಲುಂಡರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಕಮ್ಮ ಹಾಗೂ ಸರೋಜಮ್ಮ ಅವರು ಸ್ಪರ್ಧೆ ಮಾಡಿದ್ರು. ಸಾಕಮ್ಮ ಏಳು ಮತಗಳನ್ನು ಪಡೆದು ಜಯಶೀಲರಾದರೆ ಸರೋಜಮ್ಮ ಆರು ಮತಗಳನ್ನು ಪಡೆದು ಸೋಲುಂಡರು. ಚುನಾವಣಾಧಿಕಾರಿ ತ್ಯಾಗರಾಜು ಪ್ರಕಾಶ್ ಕರ್ತವ್ಯ ನಿರ್ವಹಿಸಿದರು. ನೂತನ ಅಧ್ಯಕ್ಷ ಬಿ ಮಹೇಶ್ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ಸಂಘದಲ್ಲಿ ಸಾವಿರದ ನಾನ್ನೂರ ಹದಿಮೂರು ಷೇರುದಾರರಿದ್ದು ಎಂಟುನೂರ ತೊಂಬತ್ನಾಲ್ಕು ಜನರಿಗೆ ಕಬ್ಬು ಬೆಳೆ ಸಾಲ ಮತ್ತು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ಸುಮಾರು ಆರು ಕೋಟಿ ಸಾಲ ನೀಡಲಾಗಿದೆ. ಸಾಲ ವಸೂಲಾತಿಯಲ್ಲೂ ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಸಂಘದ ನಿರ್ದೇಶಕರಾದ ಹುಚ್ಚಪ್ಪ, ಪುಟ್ಟರಾಜು, ಮರಿನಾಯಕ, ಪ್ರದೀಪ್ ಕುಮಾರ್, ಪುಟ್ಟಚನ್ನಯ್ಯ, ಕುಮಾರ್ ಕುಮಾರ್ ಕೊಪ್ಪ, ವಿಜಯಲಕ್ಷ್ಮಿ ರಘುನಂದನ್, ಮಂಜುನಾಥ್, ದೊರೆಸ್ವಾಮಿ, ಬೋರಲಿಂಗಯ್ಯ, ರಮೇಶ್, ಸಿದ್ದಲಿಂಗ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯ ಕಾಂಗ್ರೆಸ್ ಕಚೇರಿಗೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಭೇಟಿ. ಎಸ್ಪಿ ಕಚೇರಿಯಲ್ಲಿ ಪೊಲೀಸರೊಂದಿಗೆ ಮಹತ್ವದ ಸಭೆ. ವಿಪಕ್ಷಗಳ ಆರೋಪಕ್ಕೆ ಗೃಹ ಮಂತ್ರಿ ಅಸಮಾಧಾನ. ಪಿಯುಸಿ ಫಲಿತಾಂಶದಲ್ಲಿ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನ ಸಾಧನೆ. ಸಂತೋಷ್ ಪದವಿ ಪೂರ್ವ ಕಾಲೇಜಿಗೆ ವಿಜ್ಞಾನ ವಿಭಾಗದಲ್ಲಿ ನೂರಕ್ಕೆ ನೂರು ಅಂಕ. ಅಂಕವೀರರಿಗೆ ಸನ್ಮಾನಿಸಿ ಶುಭ ಹಾರೈಕೆ. ಐದನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆ ಮಮತೆಯ ಮಡಿಲು ನೇತೃತ್ವದಲ್ಲಿ ದಾಸೋಹ. ಹಿರಿಯರ ಸ್ಮರಣೆ ಮರೆಯದಿರಲು ಶಾಸಕ ರವಿಕುಮಾರ್ ಕಳಕಳಿ. ಮದ್ದೂರು ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿಗಳ ದಿಢೀರ್ ಭೇಟಿ. ಕಚೇರಿಯಲ್ಲಿ ವಿವಿಧ ಶಾಖೆಗಳ ಅಧಿಕಾರಿಗಳೊಂದಿಗೆ ಸಭೆ. ನಾಗರಿಕರ ಜೊತೆ ಸೌಹಾರ್ದತೆಯಿಂದ ವರ್ತಿಸಲು ಡಾಕ್ಟರ್ ಕುಮಾರ ಸಲಹೆ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.